ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತಿದ್ದೀನಿ. Welcome Geetha ಫ್ಯಾಮಿಲಿಗೆ. ಇವತ್ತು ಸಂಡೆ ಲಾಗ್ ಆಗಿರುತ್ತೆ. ಸಂಡೆ ಫುಲ್ ಡೇ ಬೆಳಗ್ಗೆ ಎಂಟು ಗಂಟೆಲಿಂದ ರಾತ್ರಿ ಹತ್ತು ಗಂಟೆವರೆಗೂ ಫುಲ್ ಲಾಗ್ ಆಗಿರುತ್ತೆ. ನಾವು ಇವತ್ತು ಬೆಳಗ್ಗೆ ಎಂಟು ಗಂಟೆಗೆ ಚರ್ಚಿಗೆ ಹೋದ್ವಿ. ಚರ್ಚ್ ಮುಗಿಸ್ಕೊಂಡು ಇನ್ನೇನು ಬೆಳಗ್ಗೆ ಟಿಫನ್ಗೆ ನಾವು ಹೋಟೆಲ್ಗೆ ಹೋಗಿದ್ವಿ. ಟಿಫನ್ ಮಾಡ್ಕೊಂಡ್ಬಿಟ್ಟು ನಾವು ಹೋಟೆಲಲ್ಲೇ ಟಿಫನ್ ಎಲ್ಲ ಮಾಡಿಕೊಂಡು ಒಂದು ಸ್ವಲ್ಪ ಶಾಪಿಂಗ್ ಇತ್ತು. ಮಕ್ಕಳಿಗೆ ಕ್ರಿಸ್ಮಸ್ಸಿಗೆ ಆಗಲೇ ಡ್ರೆಸ್ ಎಲ್ಲ ತೊಗೊಂಡಿದ್ವಿ. ಇನ್ನೂ ಒಂದು ಸ್ವಲ್ಪ ಅವ್ರಿಗೆ ಕ್ಲಿಪ್ಸು, ಸ್ಲಿಪ್ಪರ್ಸು ಈ ಥರ ಬೇಕಾಗಿತ್ತು. ಹಾಗಾಗಿ ಟಿಫನ್ ಹೋಟೆಲಲ್ಲೇ ತಿನ್ನಿಸ್ಕೊಂಡು ನೆಕ್ಸ್ಟು ನಾವು ಸ್ಲಿಪ್ಪರ್ ತರೋಕ್ಕೆ ಹೋದ್ವಿ. ಸ್ಲಿಪ್ಪರ್ ಎಲ್ಲ ಮಕ್ಕಳಿಗೆ ಒಂದು ಸ್ವಲ್ಪ ನಾನು ಫಸ್ಟು ನಂದೇ ಆಗುತ್ತೆ, ಫಸ್ಟ್ ನಾನು ತಗೊಂಡೆ. ಅಲ್ಲಿ ಹೋದ್ವಿ ನಾವು ಫಸ್ಟ್ ಶಾಪಿಗೆ, ಅಲ್ಲಿ ಮಕ್ಕಳದ್ದು ಇಲ್ಲ ಅಂದರು, ಹಾಗಾಗಿ ಫಸ್ಟ್ ನಾನೇ ತಗೊಂಡೆ. ನಾನು ಸ್ಲಿಪ್ಪರೆಲ್ಲ ತಗೊಂಡು ಹಾಗಿದ್ಮೇಲೆ ಆಮೇಲೆ ಮಕ್ಕಳಿಗೆಲ್ಲ ಹೋಗ್ಬಿಟ್ಟು ಮಕ್ಕಳಿಗೆಲ್ಲ ಸ್ಲಿಪ್ಪರ್ ಕೊಡಿಸಿದ್ವಿ. ಮನೇಲಿ ಬಿಟ್ಬಿಟ್ಟು ಮತ್ತೆ ನಾವು ಬಂದ್ವಿ. ಬಂದುಬಿಟ್ಟು ಒಂದು ಸ್ವಲ್ಪ ಡೈಲಿ ವೇರ್ ಡ್ರೆಸ್ಗಳು, ಹಾಗೆ ಮತ್ತು ಮಕ್ಕಳಿಗೆ ನೈಟ್ ಡ್ರೆಸ್ಸು, ನಮ್ಮ ಅತ್ತೆಗೆ ನಮ್ಮ ನಾದಿನಿಗೆ ಸ್ಯಾರಿ ತೊಗೊಬೇಕಾಗಿತ್ತು. ಇಷ್ಟೇ ಪೆಂಡಿಂಗ್ ಇತ್ತು. ಹಾಗಾಗಿ ಬಂದು ಅವ್ರಿಗೆಲ್ಲ ಒಂದು ಸ್ವಲ್ಪ ಸ್ಯಾರಿ, ನಮಗೆ ಡೈಲಿ ವೇರ್ ಡ್ರೆಸ್ ಎಲ್ಲ ತಗೊಂಡು ನಾವು ಮಾರ್ಕೆಟ್ಗೆ ಹೋದ್ವಿ. ನೀವು ಮಾರ್ಕೆಟ್ ನೋಡಿರ್ಬೋದು, ದಾವಣಗೆರೆ, ನಮ್ಮ ದಾವಣಗೆರೆ ಮಾರ್ಕೆಟ್ ಹೇಗಿದೆ ಅಂಥೇಳಿ ನಾನು ಆಗಲೇ ವೀಡಿಯೋ ಹಾಕಿದ್ದೀನಿ. ಒಂದು ಸ್ವಲ್ಪ ತರಕಾರಿಗಳು ನಮ್ಗೆ ಇವಾಗ ಮೇನಾಗಿ ಹಬ್ಬಕ್ಕೆ ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು ಇವೇ ಬೇಕಲ್ವಾ, ಹಾಗಾಗಿ ಹೋಗಿ ತೊಗೊಂಡು ಬಂದ್ವಿ. ಇನ್ನು ಇರೋದೇ ಎರಡೇ ದಿನ, ಹಾಗಾಗಿ ಹೋಗಿ ಎಲ್ಲ ತರಕಾರಿಗಳನ್ನು ತಗೊಂಡು ಮಾರ್ಕೆಟಲ್ಲಿ ತರಕಾರಿ ಎಲ್ಲ ತಗೊಂಡು ಹಾಗಿದ್ಮೇಲೆ ಒಂದು ಕಬ್ಬಿನ ಹಾಲು ಕುಡಿದ್ಬಿಟ್ಟು ಬಂದ್ವಿ. ಇನ್ನೇನು ಬರೋಷ್ಟರೊಳಗೆ ಮೂರು ಗಂಟೆ ಆಗಿಬಿಟ್ಟಿತ್ತು. ಬೆಳಗ್ಗೆನೂ ಟಿಫನ್ ಹೋಟೆಲಲ್ಲೇ ತಿಂದ್ವಿ ಅಂತೇಳಿ ಅಡುಗೆ ಬೇಗ ಬೇಗ ನಾನು ಚಿಕನ್ ತೊಗೊಂಬಂದಿದ್ರು. ಹಾಗೆ ಚಿಕನ್ ಡ್ರೈ ಮಾಡಿಬಿಟ್ಟು ವೈಟ್ ರೈಸ್ ಮಾಡಿದೆ. ತಂದಿರುವಂಥ ತರಕಾರಿಗಳನ್ನೆಲ್ಲ ಎತ್ತಿಟ್ಬಿಟ್ಟು ಶುಂಠಿ ಬೆಳ್ಳುಳ್ಳಿದು ರೆಡಿ ಮಾಡ್ಕೊಳ್ಳೋಣ ಅಂತ ಅದನ್ನು ಒಂದು ಸ್ವಲ್ಪ ಕ್ಲೀನ್ ಮಾಡಿಕೊಂಡೆ. ಅಷ್ಟರೊಳಗೆ ಇನ್ನೊಂದು ಮಕ್ಕಳಿಗೆ ಚರ್ಚಿಗೆ ಇವತ್ತು children Christmas ಇವತ್ತು ಅವ್ರನ್ನ ರೆಡಿ ಮಾಡಬೇಕಾಗಿತ್ತು. ಹಾಗಾಗಿ ಅದನ್ನು ಅರ್ಧಕ್ಕೆ ಬಿಟ್ಬಿಟ್ಟು ಓಡಿ ಬಂದು ಇವರಿಗೆ ರೆಡಿ ಮಾಡಿಸ್ದೆ. ಮಕ್ಕಳನ್ನೆಲ್ಲ ನೋಡ್ತಾ ಇರ್ಬೋದು, ಮೂವರು ನಿಂತ್ಕೊಂಡಿದ್ರು. ಒಬ್ಬೊಬ್ಬರಿಗೆ ಬೇಗ ಬೇಗ ರೆಡಿ ಮಾಡಿಸ್ಬಿಟ್ಟು ಅವ್ರನ್ನ ನಮ್ಮ ಮನೆಯವ್ರ ಜೊತೆಗೆ ನಾನು ಚರ್ಚಿಗೆ ಕಳಿಸಿದೆ. ಕಳಿಸಿ ಆಗಿದ್ಮೇಲೆ ನಾನು ಆಮೇಲೆ ನಾನು ಸಾಕ್ಷಿ ಪಾಪು ರೆಡಿ ಆಗಿಬಿಟ್ಟು ಹೋದ್ವಿ.
ಬಾಯ್ ಸಲ.
ಬಾಯ್.
ಪಾಪ ಬಾಯ್ ಅನ್ನ.
ಬಾಯ್ ಬಾಯ್.
ಬಾಯ್. ಒಂದು ಕನ್ನಡ ಅಂಗಡಿ ತಿಂಜಿರ್ದು ಬಾನ. ಬಾಯ್ ಸ್ವಲ್ಪ ಪಕ್ಕ ಬಾಯ್.
ಆಮೇಲೆ ಇನ್ನೇನು ನಾನು ಸಾಕ್ಷಿ ಪಾಪು ನಮ್ಮ ಮನೆಯವರು ಮೂವರು ಹೋದ್ವಿ. ಹೋಗ್ಬಿಟ್ಟು ಇನ್ನೂ ಸ್ವಲ್ಪ ಮಕ್ಕಳಿಗೆ ಅಲ್ಲಿ ವೇಲೆಲ್ಲ ಹಾಕೋದಿತ್ತು, ಈ ಥರ ಏಂಜಲ್ಸ್ ಮಾಡಿದರು. ಹಾಗಾಗಿ ಹೋಗಿ ಹೋಗಿ ಒಂದು ಸ್ವಲ್ಪ ಅವರಿಗೆ ವೇಲೆಲ್ಲ ಹಾಕಿಬಿಟ್ಟು ನೋಡಿದ್ವಿ.
ಮನುಷ್ಯನನ್ನು ಹೋಲುವುದು ಮತ್ತಾಯ ಸೆವೆನ್ ಟ್ವೆಂಟಿ ಫೋರ್.
ತುಂಬ ಚೆನ್ನಾಗಿ ಹೇಳಿದ್ರು ಮಕ್ಕಳೆಲ್ಲ, ತುಂಬ ಚೆನ್ನಾಗಿ ಸಾಂಗ್ ಎಲ್ಲ ಪ್ರಾಕ್ಟೀಸ್ ಮಾಡ್ಕೊಂಬಂದಿದ್ರು, ವಾಕ್ಯಗಳೆಲ್ಲ ತುಂಬ ಚೆನ್ನಾಗಿ ಹೇಳಿದ್ರು.
ಬೇಡಿಕೊಳ್ಳಿರಿ.
ನೋಡ್ತಾ ಇರ್ಬೋದು ಎಷ್ಟು ಮಕ್ಕಳಿದ್ದಾರೆ, ತುಂಬ ಎಲ್ಲ ಒಬ್ರಿಗಿಂತ ಒಬ್ಬರು ಚೆನ್ನಾಗಿ ಮಾಡಿದ್ರು. ಬಟ್ ಏನು ಅವ್ರು ಹೇಳಿರೋದು ನಾನು ಅಪ್ಲೋಡ್ ಮಾಡೋಕ್ಕಾಗ್ತಿಲ್ಲ, ಕಾಪಿರೈಟ್ ಬಂದುಬಿಡುತ್ತೆ. ಹಾಗಾಗಿ ನಾನು ವಾಯ್ಸ್ ಎಲ್ಲ ಮ್ಯೂಟ್ ಮಾಡಿದ್ದೀನಿ. ಇಲ್ಲ ಅಂದರೆ ಅದು ಮ್ಯೂಸಿಕ್ ಸೈಡಿಗೆ ಮ್ಯೂಸಿಕ್ ಪ್ಲೇ ಆಗುತ್ತೆ ಅಲ್ವಾ, ಯೂಟ್ಯೂಬ್ ಮಾಡೋರಿಗೆಲ್ಲ ಗೊತ್ತಿರುತ್ತೆ. ಅದೇ ಸಾಂಗ್ ನಾನೇನಾದರೂ ಹಾಕಿ ಆ್ಯಡ್ ಮಾಡಿದ್ರೆ ಕಾಪಿರೈಟ್ ಬರುತ್ತೆ. ಹಾಗಾಗಿ ನಾನು ಏನೂ ಹಾಕಿಲ್ಲ. ನೋಡ್ತಾ ಇರ್ಬೋದು ನಮ್ಮ ಸಾಕ್ಷಿ ಪಾಪು ಹೋಗಿ ಹೇಗೆ ಡ್ಯಾನ್ಸ್ ಮಾಡ್ತಿದ್ದಾಳೆ ಅಂತೇಳಿ.
ಬೇಕಾದರೆ மகத்துவம் உலகத்துக்குள்ள தேவரெல்லாம்
ಚರ್ಚಲ್ಲೇ ನಮಗೆ ಮಕ್ಕಳಿಗೆಲ್ಲ ಸ್ನ್ಯಾಕ್ಸು ಗಿಫ್ಟ್ಸು ಎಲ್ಲ ಕೊಟ್ಟರು. ಅಲ್ಲೇ ಎಲ್ಲ ಮುಗಿಸ್ಕೊಂಡು ಬರೋಷ್ಟರೊಳಗೆ ನಮ್ಮದು ಎಂಟೂವರೆ ಹತ್ತತ್ರ ಒಂಬತ್ತು ಗಂಟೆ ಏನೋ ಆಗಿತ್ತು. ಮನೆಗೆ ಬಂದುಬಿಟ್ಟು ಇನ್ನು ಸ್ವಲ್ಪ ಎಲ್ಲ ತೊಗೊಂಬಂದಿರೋದೆಲ್ಲ ಏನೂ ಎತ್ತಿಟ್ಟಿದ್ದಿಲ್ಲ. ನೋಡ್ತಾ ಇರ್ಬೋದು ನೈಟ್ ಡ್ರೆಸ್ಗಳು, ನಮ್ಮ ಅತ್ತೆಗೆ ಸ್ಯಾರಿ, ನಮ್ಮ ನಾದಿನಿಗೆ ಸ್ಯಾರಿ ತೊಗೊಂಬಂದಿದ್ವಿ. ಅದನ್ನೆಲ್ಲ ಇನ್ನೇನು ಅವ್ರಿಗೂ ಕೊಟ್ಟು ಬಂದುಬಿಡೋಣ ಅಂತೇಳ್ಬಿಟ್ಟು ಸ್ಯಾರಿ ತೊಗೊಂಡೋಗಿ ನಮ್ಮ ಅತ್ತೆ ಮನೆಗೂ ಕೊಟ್ಟು ಬಂದ್ವಿ. ಇಷ್ಟ ಇವತ್ತಿನ ವ್ಲಾಗು. ಇಷ್ಟ ಆಗಿತ್ತಂದರೆ ಪ್ಲೀಸ್ ಕಮೆಂಟ್ ಮಾಡಿ, ಲೈಕ್ ಮಾಡಿ. Thank you.